ಶ್ರೀ ಕಪೋತಗಿರಿ ವನಸಿರಿ ದರ್ಪಣಕ್ಕೆ ಆದರದ ಸ್ವಾಗತ. ಇಲ್ಲಿ ಹಲವಾರು ಜನರಿಗೆ ಕೆಲವು ಆರೋಗ್ಯ ಸಮಸ್ಯೆಗಳು ತುಂಬ ತೀವ್ರವಾಗಿ ಕಾಣುತ್ತಿರುತ್ತವೆ. ಎಂದರೆ ನೋಡಲಿಕ್ಕೆ ಬಾಹ್ಯ ಲಕ್ಷಣದಿಂದ ಚೆನ್ನಾಗಿಯೇ ಇರುವಂತೆ ತೋರುತ್ತಿರ್ತಾರೆ. ಆದರೆ ಪ್ರಕೃತಿ ಒಳಗಿಂದೊಳಗೆ ತುಂಬ ಕ್ಷೀಣವಾಗಿ ಎಲುಬು ಮತ್ತು ನರಗಳು, ಮಾಂಸಖಂಡಗಳು ಇವುಗಳೆಲ್ಲ ಒಣಗಿದಂತೆ ಆಗಿ ದೇಹದಲ್ಲಿ ಶಕ್ತಿಯೇ ಇಲ್ಲ ಮತ್ತು ಯಾವುದೇ ಆಸ್ಪತ್ರೆಯಲ್ಲಿ ಯಾವುದೇ ಚಿಕಿತ್ಸಾ ವಿಧಾನ ಪದ್ಧತಿಯಿಂದಲೂ ಅವರ ಸಮಸ್ಯೆ ಪರಿಹಾರವಾಗುತ್ತಿರುವುದಿಲ್ಲ. ಯಾವುದೇ ಬಗೆಯ ತಪಾಸಣೆಯಿಂದಲೂ ಅವರಿಗೆ ಏನು ಸಮಸ್ಯೆ ಎಂದು ವೈದ್ಯರು ಹೇಳುವುದಕ್ಕೆ ಆಗದಂತಹ ಒಂದು ಬಗೆಯ ಇಡೀ ಶರೀರದ ಓಜ ಎಂದರೆ ಜೀವನ ಶಕ್ತಿಯೇ ಕ್ಷೀಣವಾಗಿ ಅಂಥವರು ಯಾವುದೇ ಬಗೆಯ ಜೀವನದಲ್ಲಿನ ಬದುಕುವ ಆಸೆಯನ್ನೇ ಕಳೆದುಕೊಂಡು ಒಂದು ತೀವ್ರತರ ನಿರಾಶಾದಾಯಕ ಜೀವನವನ್ನು ನಡೆಸುತ್ತಿರುತ್ತಾರೆ. ಅಂಥವರಿಗೆ ಊಟ ಮಾಡುವುದರಲ್ಲಾಗಲಿ ಅಥವಾ ಕೆಲಸ ಮಾಡುವುದರಲ್ಲಾಗಲಿ ಅಥವಾ ಇನ್ಯಾವುದೇ ಬಗೆಯ ಸುಖ ಜೀವನದ ಒಂದು ಪರಿಕಲ್ಪನೆಯೂ ಇಲ್ಲದೆ ಕೇವಲ ಜೀವಂತ ಶವದಂತೆ ಬದುಕುತ್ತಿರುತ್ತಾರೆ. ಅವರಿಗೆ ಯಾವುದರಲ್ಲೂ ಆಸಕ್ತಿ ಇರುವುದಿಲ್ಲ. ಕೆಲಸದಲ್ಲಾಗಲಿ, ಊಟ, ಉಡುಗೆ ತೊಡುಗೆ ಇತ್ಯಾದಿ ಯಾವುದರಲ್ಲೂ ಆಸಕ್ತಿ ಆಸಕ್ತಿ ಇಲ್ಲದಂತಹ ಒಂದು ಹತಾಶ ಸ್ಥಿತಿಯನ್ನು ತಲುಪಿ ಜೀವನದಲ್ಲಿ ಜಿಗುಪ್ಸೆಯನ್ನೇ ಹೊಂದಿ ನಿರಾಶಾದಾಯಕ ಜೀವನವನ್ನು ಸಾಗಿಸುತ್ತಿರುತ್ತಾರೆ. ಅಂತಹ ಜನಗಳಿಗೆ ಆಧುನಿಕ ಚಿಕಿತ್ಸಾ ವಿಧಾನದಲ್ಲಿ ಬಹುತೇಕ ಹಲವಾರು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ತೋರಿಸಿದರೂ ಕೂಡ ಅದಕ್ಕೆ ಪರಿಹಾರವೇ ಇರುವುದಿಲ್ಲ. ಅಂತಹ ಜನರಿಗೆ ಆಯುರ್ವೇದ ಒಂದು ಮರುಜೀವನವನ್ನು ನೀಡುವಂತಹ ಒಂದು ಪ್ರಯೋಗವನ್ನು ಹೇಳುತ್ತಿದ್ದು ಅದರ ರೀತಿ ಹೀಗಿದೆ. ವೀಕ್ಷಕರೇ, ಇಲ್ಲಿ ಈ ಕಡಾಯಿಯಲ್ಲಿ ಹಾಕಿರುವ ಒಂದು ಔಷಧಿ ದ್ರವ್ಯ, ಇದನ್ನು ಆಯುರ್ವೇದ ಶಾಸ್ತ್ರಕಾರರು ಇಂಗಳಿಕ ಅಥವಾ ಹಿಂಗುಳ ಎಂದು ಇದನ್ನು ಕರೆಯುತ್ತಾರೆ. ಈ ಕೆಂಪನೆಯ ಕಡಾಯಿಯಲ್ಲಿ ಕಾಣುವ ಕೆಂಪನೆಯ ವಸ್ತು ಇದನ್ನು ಇಂಗ್ಲೀಷ್ನಲ್ಲಿ ಸಿನ್ನಬಾರ್ ಎಂದು ಕರೆಯುತ್ತಾರೆ. ಇದೊಂದು ಪಾದರಸ ಮತ್ತು ಗಂಧಕಗಳ ಸಮ್ಮಿಶ್ರಣದಿಂದ ತಯಾರಾದಂತಹ ವಸ್ತುವಾಗಿದ್ದು, ಇದು ತುಂಬ ಶಕ್ತಿದಾಯಕವಾದಂತಹ ಪದಾರ್ಥವೂ ಹೌದು. ಇದನ್ನು ತಂದು ಶುದ್ಧಿ ಮಾಡಿಕೊಂಡು ಈ ಇಂಗಳಿಕವನ್ನು ಶುದ್ಧಿ ಮಾಡಿಕೊಳ್ಳಬೇಕು. ಎಂದರೆ ಈ ಇಂಗಳಿಕವನ್ನು ಸಜ ಸಣ್ಣದಾಗಿ ಅರೆದು ಅದಕ್ಕೆ ಈ ನಿಂಬೆಹಣ್ಣಿನ ರಸವನ್ನು ಹಾಕಿ ಒಂದು ವಾರಗಳ ಕಾಲ, ಎಂದರೆ ಏಳು ದಿನಗಳ ಕಾಲ ನಿಂಬೆಹಣ್ಣಿನ ರಸದಲ್ಲಿ ಈ ಇಂಗಳಿಕವನ್ನು ಅರೆದು ಶುದ್ಧಿ ಮಾಡಿಕೊಳ್ಳಬೇಕು. ನಂತರ ಆಡಿನ ಹಾಲಿನಲ್ಲಾಗಲಿ ಅಥವಾ ಕುರಿಯ ಹಾಲಿನಲ್ಲಾಗಲಿ ಏಳು ದಿನ ಅರೆದು ಇಂಗಳಿಕವನ್ನು ಶುದ್ಧಿ ಮಾಡಿಕೊಂಡು ನಂತರ ಈ ಔಷಧಿ ಕಾರ್ಯದಲ್ಲಿ ಇದನ್ನು ಬಳಸಿಕೊಳ್ಳಬಹುದು. ಈ ಶುದ್ಧಿಯಾದ ಇಂಗಳಿಕವನ್ನು ಒಂದು ಒಲೆಯ ಮೇಲೆ ಕಡಾಯಿಯನ್ನಿಟ್ಟು ಕಡಾಯಿಯಲ್ಲಿ ಇಂಗಳಿಕವನ್ನು ಹಾಕಿ ಈ ಇಂಗಳಿಕಕ್ಕೆ ಸುಮಾರು ಎರಡು ನೂರು ಗ್ರಾಮು ಇಂಗಳಿಕ ತೆಗೆದುಕೊಂಡು ಅದಕ್ಕೆ ಇಪ್ಪತ್ತೈದು ಈ ಕೋಳಿಯ ತತ್ತಿಯ ತತ್ತಿಗಳನ್ನು ತೆಗೆದುಕೊಂಡು ಆ ಕೋಳಿ ತತ್ತಿಗಳನ್ನು ಒಡೆದು ಆ ರಸವನ್ನು ಇಂಗಳಿಕಕ್ಕೆ ಹಾಕುತ್ತಾ ಒಲೆಯ ಮೇಲೆ ಮಂದ ಉರಿಯಲ್ಲಿ ಈ ತತ್ತಿಯ ರಸದಲ್ಲಿ ಈ ಇಂಗಳಿಕವನ್ನು ಅಥವಾ ಈ ಹಿಂಗುಳವನ್ನು ಚೆನ್ನಾಗಿ ಹುರಿದುಕೊಂಡು ಇದನ್ನು ಈ ತತ್ತಿಯ ರಸವು ಸಂಪೂರ್ಣ ಇಂಗಿ ಇಂಗಳಿಕವು ಸರಿಯಾಗಿ ಪಕ್ವವಾದ ಮೇಲೆ ಕೇವಲ ಮಂದ ಉರಿಯಲ್ಲಿ ಮಾತ್ರ ಪಾಕ ಮಾಡಬೇಕು. ದೊಡ್ಡದಾದ ಉರಿಯನ್ನು ಹಾಕುವುದರಿಂದ ವಸ್ತುಗಳು ಸೀದು ಹೋಗುವ ಸಾಧ್ಯತೆ ಇರುವುದರಿಂದ ಮಂದ ಉರಿಯಲ್ಲಿ ಇದನ್ನು ಹುರಿದುಕೊಂಡು ನಂತರ ಇದನ್ನು ತೆಗೆದು ಈ ಇಂಗಳಿಕದ ಅರ್ಧ ಪ್ರಮಾಣದಲ್ಲಿ, ಎಂದರೆ ಇಂಗಳಿಕ ಎರಡು ನೂರು ಗ್ರಾಮು ಇರುವುದಾದರೆ ಅದಕ್ಕೆ ನೂರು ನೂರು ಗ್ರಾಮ್ನಷ್ಟು ಈ ಕಚೋರವೆಂದು ಒಂದು ವನಸ್ಪತಿ ಬೇರು ಸಿಗುತ್ತಿರುತ್ತದೆ. ಈ ಕಚೋರ ಒಂದು ನೂರು ಗ್ರಾಮು ಮತ್ತು ಈ ಪ್ರಿಯಂಗು ಎಂದು ಕರೆಯಬಹುದಾದಂತಹ ಒಂದು ವಸ್ತು ಮತ್ತು ಈ ಬಿಳಿ ಮೆಣಸು ಎಂದು ಹೇಳುವ ಮೆಣಸಿನ ಜಾತಿಯಲ್ಲಿ ಕರಿಮೆಣಸಿನಂತೆ ಬಿಳಿ ಮೆಣಸು ಸಿಗುತ್ತಿರುತ್ತದೆ. ಈ ಬಿಳಿ ಮೆಣಸು ನೂರು ಗ್ರಾಮು. ಆಮೇಲೆ ಈ ಭೃಂಗರಾಜ ಅಥವಾ ಕಾಡಿಗರ್ಗ ಎಂದು ಕರೆಯಬಹುದಾದ ವನಸ್ಪತಿಯ ಚೂರ್ಣ ನೂರು ಗ್ರಾಮು ಮತ್ತು ಈ ಅಳಲೆಕಾಯಿಯ ಚೂರ್ಣ ನೂರು ಗ್ರಾಮು. ಇವುಗಳನ್ನು ಹಾಕಿ ಇದರ ಈ ಈ ಇಂಗಳಿಕದೊಂದಿಗೆ ಸೇರಿಸಿ ಈ ಎಲ್ಲ ಚೂರ್ಣಗಳಿಗೆ ಈ ದಾಳಿಂಬೆ ಹಣ್ಣಿನ ಬೀಜಗಳನ್ನು ಕುಟ್ಟಿ ತೆಗೆದ ರಸವನ್ನು ಹಾಕುತ್ತಾ ಏಳು ದಿನ ಈ ದಾಳಿಂಬೆ ಹಣ್ಣಿನ ರಸದಲ್ಲಿ ಅರೆಯಬೇಕು. ಅರೆದು ಚೆನ್ನಾಗಿ ಏಳು ದಿನ ಅರೆದು ನಂತರ ಇವುಗಳನ್ನು ಒಣಗಿಸಿ ಗುಳಿಗೆಗಳನ್ನಾಗಿ ಮಾಡಿಟ್ಟುಕೊಂಡು ಈ ಗುಳಿಗೆಗಳನ್ನ ಪ್ರತಿನಿತ್ಯ ಅವರವರ ರೋಗದ ಬಲಾಬಲದ ಮೇಲೆ ಒಂದರಿಂದ ಎರಡು ಗುಳಿಗೆಗಳವರೆಗೆ, ಎಂದರೆ ಗುಳಿಗೆಗಳ ಪ್ರಮಾಣ ಸುಮಾರು ಒಂದು ನೂರ ಇಪ್ಪತ್ತೈದು ಎಮ್ ಜಿಯಷ್ಟು ಗುಳಿಗೆಯ ಪ್ರಮಾಣವನ್ನು ಮಾಡಿಕೊಳ್ಳಬೇಕು. ಈ ಗುಳಿಗೆಗಳಲ್ಲಿ ಚಿಕ್ಕ ಮಕ್ಕಳಿಗೆ ಅರ್ಧ ಗುಳಿಗೆ, ಹಿರಿಯರಿಗೆ ಒಂದು ಗುಳಿಗೆ, ಈ ಪ್ರಮಾಣದಂತೆ ದಿನದಲ್ಲಿ ಎರಡು ಹೊತ್ತು ಸೇವನೆ ಮಾಡುವುದರಿಂದ ಈ ಮಜ್ಜಾಕ್ಷಯ ಅಥವಾ ಶುಕ್ರ ಶುಕ್ರಕ್ಷಯ ರೋಗ, ಇವುಗಳ ಧಾತು ಕ್ಷಯದಿಂದ ದೇಹ ದೇಹದಲ್ಲಿ ನಿಸ್ತೇಜತೆ ಮತ್ತು ಸಂಧಿ ಸಂಧಿಗಳಲ್ಲಿ ಪೀಡೆ, ಚರ್ಮವು ಒಣಗಿಕೊಂಡಿರುವುದು, ಒಣ ಚರ್ಮ ಮತ್ತು ಚಕ್ರ ಬರುತ್ತಿರುವುದು, ಮೂರ್ಛೆ ಬರುತ್ತಿರುವುದು ಮತ್ತು ಸರಿಯಾಗಿ ಮಲವಿಸರ್ಜನೆ ಆಗದೇ ಇರುವುದು ಮತ್ತು ಗಂಡಸರಲ್ಲಿ ಈ ಪುರುಷತ್ವ ಇಲ್ಲದೇ ಇರುವಂತಹ ನಪುಂಸಕ ಸ್ಥಿತಿ ಮತ್ತು ಗಂಡಸ್ತನ ಕಡಿಮೆಯಾದಂತಹ ಸ್ಥಿತಿಯಲ್ಲಿ, ಆಮೇಲೆ ಹೃದಯದಲ್ಲಿ ಹೆಚ್ಚು ಹೃದಯವು ಹೆಚ್ಚು ಬಡಿದುಕೊಳ್ಳುವುದು ಮತ್ತು ಬೇರೆ ಬಗೆಯ ಹೊರಗಿನ ಯಾವುದೇ ಶಬ್ದಗಳನ್ನು ಸಹನೆ ಶಬ್ದಗಳಲ್ಲಿ ಸಹನೆ ಇಲ್ಲದೇ ಇರುವುದು ಮತ್ತು ಕುಳಿತರು ನಿಂತರೂ ಆಯಾಸ, ದಣಿವು, ತೇಕು, ಉಬ್ಬಸ ಇತ್ಯಾದಿ ಬರುತ್ತಿರುವಂತಹ ಸಮಯದಲ್ಲಿ ಈ ಔಷಧಿಯ ಸೇವನೆಯಿಂದ ಎಲ್ಲ ದೌರ್ಬಲ್ಯಗಳು, ಅಶಕ್ತಿಗಳು ನಿವಾರಣೆಯಾಗಿ ಆರೋಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಕಾರರು ಹೇಳುತ್ತಾರೆ. ಯಾವುದೇ ಬಗೆಯ ಔಷಧಿಗಳಿಂದಲೂ ಇದು ಗುಣವಾಗದಂತಹ ದೈಹಿಕ ಕ್ಷೀಣತೆಯು ಇದರಿಂದ ಸಂಪೂರ್ಣ ಗುಣವಾಗುತ್ತದೆ ಎಂದು ಶಾಸ್ತ್ರಕಾರರು ಮುಕ್ತಕಂಠದಿಂದ ಹೊಗಳುವಂತಹ ಈ ಯೋಗವನ್ನು ಆಸ್ಪತ್ರೆಗಳಲ್ಲಿ ತೋರಿಸಿ ತೋರಿಸಿ ನಿರಾಶೆ ಹೊಂದಿ ಹೊಂದಿರುವ ಜನರು ಬ ಇದನ್ನು ಬಳಸಿಕೊಂಡು ಮರಳಿ ತಮ್ಮ ಆರೋಗ್ಯವನ್ನು ಪಡೆಯಬಹುದೆಂದು ಮಹರ್ಷಿ ವಾಗ್ಭಟಾಚಾರ್ಯ ಇಲ್ಲಿ ಒಂದು ಮಾತನ್ನು ಹೇಳುತ್ತಾರೆ. ತಯೋ.